ದೂರದ ಊರುಗಳಿಂದ ಬಂದು ಇಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೆ ಅದು ನಿನ್ನ ವಿಶೇಷವಾಗಿ ಮಾತನಾಡತಕ್ಕಂತ ಭಾಗವಹಿಸ ಹಿರಿಯ ನಾಯಕರು ಈ ಒಂದು ಮಹಾ ಪ್ರತಿಭಟನೆಗೆ, ಶಾಂತಿಯುತ ಪ್ರತಿಭಟನೆಗೆ ಬರಲಿಕ್ಕಾಗುವಂತೆ ನೀನು ಸಹಾಯ ಮಾಡಿದ್ದೀಯ. ಅದಕ್ಕಾಗಿ ನಾವು ನಿನಗೆ ವಂದನೆ ಸಲ್ಲಿಸುತ್ತೇವೆ. ತಂದೆಯಾದ ದೇವರೇ, ಅನಾನುಕೂಲತೆಗಳ ಸಂದರ್ಭಗಳಲ್ಲಿಯೂ ಒಂದು ಪ್ರೀತಿ, ಶಿಕ್ಷಣ ಸಂಸ್ಥೆಗಳ ಮೇಲಿರ್ತಕ್ಕಂಥ ಒಂದು ಪ್ರೀತಿ, ಇದನ್ನು ನಾವು ಉಳಿಸಬೇಕು, ಇದನ್ನ ಕಾಪಾಡಿಕೊಂಡು ಹೋಗಬೇಕು, ಇದನ್ನು ರಕ್ಷಣೆ ಮಾಡಬೇಕು ಎನ್ನತಕ್ಕಂಥ ಒಂದವರಿಗಾಗಿ ನಾವು ನಿನಗೆ ವಂದನೆ ಸಲ್ಲಿಸ್ತೇವೆ. ಈ ಒಂದು ನೇಮಕಕ್ಕಾಗಿ ನಾವು ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಇದು ನಿನ್ನಿಂದಲೇ ಆಗಿರುವಂತಹದ್ದು. ಸಭೆಯನ್ನು ಉಳಿಸಬೇಕು ಎನ್ನತಕ್ಕಂಥ ಆಲೋಚನೆಯಿಂದ ಆಗಿರತಕ್ಕಂಥ ಮಕ್ಕಳಿಗೆ ನೀನು ಸಹಾಯ.
Back, go back. Go back, go back. No more, no more. No more, no more. Down, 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 down. Down, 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 down. Get lost, get lost. Get lost, get lost. Get lost, get lost. ಕಳ್ಳಕೋರ ಕರ್ಕರಿಗೆ, ಕದಿಮಿಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಕಳ್ಳತನ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ, ರೇಪಿಸ್ಟ್ ಬಂಧಿಸಿ ಬಂಧಿಸಿ ಹಣ ದೋಚಿದಂತ ಕರ್ಕರಿಗೆ, ಹಣ ದೋಚಿದಂತ ಕರ್ಕರಿಗೆ. P Shanthakumar, Shanthakumar, A Samson, A Samson, A Samson, A Samson.
ಮೇಲೆ ಕಣ್ಣು ಹಾಕೋದು, ಬೆಲ್ಗಾಂ ಪ್ರಾಪರ್ಟಿ ಮೇಲೆ ಕಣ್ಣು ಹಾಕೋದು.
ಲಂಚಕೋರ ಕರ್ಕರಿಗೆ, ಪಾಸ್ಟರ್ಗಳ ಸಂಬಳ ನುಂಗಿದಂತ ಕರ್ಕರಿಗೆ, ಪಾಸ್ಟರ್ಗಳ ಸಂಬಳ ನುಂಗಿದಂತ ಕರ್ಕರಿಗೆ, ಪಾಸ್ಟರ್ಗಳ ಸಂಬಳ ತಿಂದಂತ ಕರ್ಕರಿಗೆ, ಪಾಸ್ಟರ್ಗಳನ್ನು ಟ್ರಾನ್ಸ್ಫರ್ ಮಾಡುವಂತ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ, ದೌರ್ಜನ್ಯ ಮಾಡುವಂತ ಕರ್ಕರಿಗೆ, ದೌರ್ಜನ್ಯ ಮಾಡುವಂತ ಕರ್ಕರಿಗೆ, ಗುಂಡಾಗಿರಿ ಕರ್ಕರಿಗೆ, ಗುಂಡಾಗಿರಿ ಕರ್ಕರಿಗೆ, ಸಂಬಳ ತಿಂದಂತ ಕರ್ಕರಿಗೆ,
ಧಿಕ್ಕಾರ ಧಿಕ್ಕಾರ.
ಬಾಳ್ವಿನ ಹಣ ದೋಚಿದಂತ ಕರ್ಕರಿಗೆ, ಬಾಳ್ವಿನ ಶಾಲೆ ಹಣ ದೋಚಿದಂತ ಕರ್ಕರಿಗೆ, ಆಸ್ತಿ ಮಾರುವ ಕರ್ಕರಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಆಸ್ತಿ ಮಾರದಂತ ಕರ್ಕರಿಗೆ, ನಮ್ಮ ಆಸ್ತಿಗಳನ್ನು ಲೂಟಿ ಮಾಡಿದಂತ ಕರ್ಕರಿಗೆ, ಲೂಟಿಕೋರ ಕರ್ಕರಿಗೆ, ಲೂಟಿಕೋರ ಕರ್ಕರಿಗೆ, ನಿವೃತ್ತಿ ಹೊಂದಿದಂತ ಕರ್ಕರಿಗೆ, ನಿವೃತ್ತಿ ಹೊಂದಿದಂತ ಕರ್ಕರಿಗೆ, ಕರಪ್ಟ್ NL ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ.
ಇಂದಿನ ಪ್ರತಿಭಟನೆಯ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮಲ್ಲಿ ಒಬ್ಬರು ಬಿಷಪ್ ಇದ್ರು, ಬಿಷಪ್ ಎನ್.ಎಲ್ ಕರ್ಕರೆ ಅವರು. ಅವರು ನಿವೃತ್ತಿಯಾಗಿದ್ದಾರೆ. ನಿವೃತ್ತಿ ಮಾಡಿದ್ರು ಕೂಡ ಅವರು ಹೋಗ್ತಾ ಇಲ್ಲ. ಅವರು ದುರಾಡಳಿತ ನಡೆಸಿಕೊಂಡು ಇನ್ನೂ ಕೂಡ ಒಂದು ಸ್ಥಾನದಲ್ಲಿ ಮುಂದುವರೆದಿದ್ದಾರೆ. ಅದನ್ನು ಖಂಡಿಸಿ ನಮ್ಮ ಒಂದು ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸಿನ 13 ಜಿಲ್ಲೆಗಳಿಂದ ಸಾವಿರಾರು ಜನ ಈ ದಿವಸ ಪ್ರತಿಭಟನೆ ಮಾಡೋದಕ್ಕೆ ಬಂದಿದ್ದಾರೆ. ಅವರ ಒಂದು ನಿವೃತ್ತಿ ವಯಸ್ಸು 70, ಇವರು 78 ವರ್ಷ ಆದರೂ ಕೂಡ ಅವರು ನಿವೃತ್ತಿ ಹೊಂದುವುದಕ್ಕೆ ತಯಾರಿಲ್ಲ. ಆ ಒಂದು ಸ್ಥಾನಕ್ಕೆ ನಮ್ಮ ಒಂದು ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾದ ಹೈಯೆಸ್ಟ್ ಬಾಡಿ ಆಗಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಬೇರೆ ಬಿಷಪ್ ಅವರನ್ನು ಕಳಿಸಿದ್ದಾರೆ. ಬೇರೆ ಬಿಷಪ್ ಅವರು ಕೂಡ ಚಾರ್ಜ್ ತೆಗೆದುಕೊಂಡಿದ್ದಾರೆ. ಅಂತ ಸಂದರ್ಭದಲ್ಲಿಯೂ ಕೂಡ ಅವರು ಚಾರ್ಜ್ ಅನ್ನು ಕೊಡದೆ ನಾನೇ ಬಿಷಪ್, ನಾನೇ ಅಧ್ಯಕ್ಷ, ನಾನೇ ಚೇರ್ಮನ್ ಎಂಬುದಾಗಿ ಅವರು ಇನ್ನೂ ಕೂಡ ತಮ್ಮ ಹುದ್ದೆಯಲ್ಲಿ ಒಂದು ಅನಧಿಕೃತವಾಗಿ ಮುಂದುವರಿತಾ ಇದ್ದಾರೆ. ಈ ಒಂದು ದಬ್ಬಾಳಿಕೆಯ ಕುರಿತಾಗಿ ನಾವು ಮಾತಾಡಬೇಕಾದ್ರೆ, ಈ ಒಂದು ಬಿಷಪ್ ಹೌಸ್ ಎಂಬುದಾಗಿ ನಮ್ಮ ಸಂಸ್ಥೆಯಲ್ಲಿರುತ್ತದೆ. ಅದು ಅವರ ಸ್ವಂತ ಮನೆಯಲ್ಲ. ಅದನ್ನು ನಾವು ನಮ್ಮ ಸುಪರ್ದಿಗೆ ತೆಗೆದುಕೊಂಡು ಬೀಗ ಹಾಕಿ ಇಟ್ಟುಕೊಂಡಿರತಕ್ಕಂಥ ಸಂದರ್ಭದಲ್ಲಿ ಅವರು ಬಂದು ನಮಗೆ ಕೇಳಬೇಕಾಗಿತ್ತು. ಅಷ್ಟು ಮಾತ್ರವಲ್ಲದೆ ಒಂದು ವೇಳೆ ನಾವು ಸಹಕಾರ ಕೊಡದೇ ಇದ್ರೆ ಅವರು ಪೊಲೀಸ್ ಠಾಣೆಗೆ ಹೋಗಿ ಈ ಒಂದು ಮನೆಯನ್ನು ತೆಗೆಸಿರಿ ಎಂಬುದಾಗಿ ಅವರು ಹೇಳಬೇಕಾಗಿತ್ತು. ಅದನ್ನು ಹೇಳದೆ ಗುಂಡಗಳನ್ನು ಕರೆದುಕೊಂಡು ಬಂದು ಮನೆಯನ್ನ ಒಡೆದು, ಬೀಗವನ್ನು ಒಡೆದು, ಎಲ್ಲ ದಾಖಲೆಗಳನ್ನ, DVRಗಳನ್ನ ಕದ್ದುಕೊಂಡು ಹೋಗಿ ನಮ್ಮ ಒಂದು ಸಿಬ್ಬಂದಿಯ ಮೇಲೆ ಅವರು ಹಲ್ಲೆ ಮಾಡಿ ಪ್ರಾಣ ಬೆದರಿಕೆಯನ್ನು ಒಡ್ಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಇದನ್ನ ನಾವು ಖಂಡಿಸಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಪಾಲು ತೆಗೆದುಕೊಂಡಿದ್ದೇವೆ. ಇಲ್ಲಿ ಒಂದು FIR ಆಗಿದೆ. ನಾನ್ ಬೇಲೇಬಲ್ ಸೆಕ್ಷನ್ಸ್ ಕೂಡ ಇದರಲ್ಲಿ ನಾವು ಹಾಕಿದ್ದೇವೆ. FIR ಆಗಿರತಕ್ಕಂಥ ಸಂದರ್ಭದಲ್ಲಿ ಪೊಲೀಸರು ಕೂಡ ಈ ಒಂದು FIR ಮೇಲೆ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ. ಮುಂದಿನ ಕ್ರಮ ಏನಂತ ಹೇಳಿದ್ರೆ, ಇವರು ಹೋಗಬೇಕು, ಇವರಿಗೆ ನಿವೃತ್ತಿ ಆಗಿದೆ, ಇವರು ಇಲ್ಲಿ ಇರಬಾರದು. ಇವರು ಒಂದು ವೇಳೆ ಈ ರೀತಿ ಮುಂದುವರೆದುಕೊಂಡು ಹೋದರೆ ನಾವು ನಮ್ಮ ಒಂದು ಸಮಾಜ, ನಮ್ಮ ಒಂದು ಕ್ರೈಸ್ತ ಸಮಾಜ, ಮೆಥಡಿಸ್ಟ್ ಸಮಾಜ ಅವರಿಗೆ ಏನೇನು ಮಾಡಬೇಕು, ಯಾವ ಯಾವ ಇಲಾಖೆಗಳಲ್ಲಿ ಅವರನ್ನ ಪ್ರಶ್ನಿಸಬೇಕು, ಅವರಿಗೆ ಶಿಕ್ಷೆ ಕೊಡಬೇಕು, ಇದನ್ನು ನಾವು ಖಂಡಿತವಾಗಿ ಮಾಡ್ತೇವೆ.